ಟಿ.ನರಸೀಪುರ ಪಟ್ಟಣದ ಗುಂಜ ನರಸಿಂಹಸ್ವಾಮಿ ಹಾಗೂ ಮಹಾಲಕ್ಷ್ಮೀ ಸ್ವಾಮಿ ದೇವಾಲಯದಲ್ಲಿ ಕಳ್ಳತನ ನಡೆದಿದ್ದು, ಕಳ್ಳರು ಹಣವನ್ನು ಕದ್ದೊಯ್ದಿರುವ ಘಟನೆ ನಡೆದಿದೆ. ಗುಂಜ ನರಸಿಂಹಸ್ವಾಮಿ ದೇವಸ್ಥಾನದ ಮೇಲಿಂದ ಕೆಳಗಿಳಿದು ಮಹಾಲಕ್ಷ್ಮಿ ದೇವಸ್ಥಾನದ ಗೇಟ್ ಒಳಗೆ ನುಗ್ಗಿರುವ ಕಳ್ಳರು ಈ ಬಗ್ಗೆ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಳ್ಳರು ಹುಂಡಿಯಲ್ಲಿದ್ದ ಚಿಲ್ಲರೆ ಹಣವನ್ನು ಬಿಟ್ಟು ಹಣವನ್ನು ಕದ್ದು ಹೋಗಿದ್ದಾರೆ. ಟಿ.ನರಸೀಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸ್ಥಳಕ್ಕೆ ಡಿವೈಎಸ್ಪಿ ಹಾಗೂ ಸಬ್ ಇನ್ಸ್ಪೆಕ್ಟರ್, ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ತುಂಬ ದೊಡ್ಡ ಇಶ್ಯೂ ಮಾಡಕ್ಕೆ ಹೋಗ್ಬೇಡಿ ಇವಾಗೆಲ್ಲ.
ವಿಶ್ವ ಸಣ್ಣದಾಗಿ.
ಸಂಕಲ್ಪ ಸಂಕಲ್ಪ ಮಾಡ್ತಾರೆ ಬನ್ನಿ, ನಿಂತ್ಕೊಳ್ಳಿ.
ಅವನೇ ಕ್ಲೀನ್ ಮಾಡ್ತಿದ್ದವನು. ಈ ಥರನು ದೇವಸ್ಥಾನದಲ್ಲಿ.
ಹೋಗಿ ಕೊಡೋಣ, ನೀನು ದನ ಕಾಯ್ತಾ ಇದ್ದೇನಪ್ಪ, ಎಲ್ಲ ಮುರಿದಾಕ್ತಾರೆ. ಅದು ನನಗೆ ದಯಮಾಡಿ ನಾಲ್ಕೈದು ಏನೇನಾಗಿದೆ ಅಂತ ನೀವು ಚರ್ಚೆ ಮಾಡಿ.
ಫೋಟೋ ಫೋಟೋ ಆಗಲಿ ಸರ್, ಬರ್ಕೊಡ್ತೀನಿ.
ಸೀಸನ್ ಅಲ್ಲ, ಆಗಲಿ ಅಂದ್ಬಿಟ್ಟು ಅದು ನಂಗೆ ಬರ್ದೇ ಇದ್ರೆ ನೀವು ಜವಾಬ್ದಾರಿ.
ಇವಾಗಲೇ ಇವಾಗಲೇ ಕಳಿಸ್ಕೊಡ್ತೀನಿ. ನಮಸ್ಕಾರ, ಬನ್ನಿ.
ಶ್ರೀಧರ್ ಭಟ್ರೆ, ಹೆಂಗ್ ನಡೆಸ್ತಾ ಇದ್ರಿ ದೇವಸ್ಥಾನ?
ನಮಸ್ಕಾರ.
ಹೊರಗಡೆ ಈಗ ಹೊಡೆದಿದ್ದಾರೆ ಸರ್ ಈಗ.
ಹೆಂಗೆ ನೀವು ಮಜಬೂತಾಗಿದ್ದೀರಿ, ಹಿಂಗೆ ನಡಿಬೇಕು.
ಸಹಕಾರಗಳಿಂದ ಏನಾದ್ರು
ನೀವು ಸಹಕಾರ ಕೇಳೋದಿಲ್ಲ, ಎಲ್ಲ ನಾನೇ ಮಾಡ್ತೀನಿ ಅಂತೀರಿ.
ಇದು ಕಟ್ಟಾಗಿದೆ.
ಇದು ಸರ್ ಹೊಡೆದಿದ್ರೆ ಅಲ್ಲಲ್ಲಿ ಇದಿಲ್ಲ.
ಯಾವ್ದು?
ಆ ಕಡೆ ಈ ಕಡೆ ಲಾಕ್ ತೆಗಿಲ್ಲ ಸರ್, ಇದನ್ನೇ ಕಟ್ ಮಾಡ್ಬಿಟ್ಟವ್ರ.
ಇದು ಇಲ್ಲಿ ಆ ಕಡೆ ಇತ್ತು ಸರ್.
ಹಾ.
ಈ ಮೋರಿದೆಯಲ್ಲ, ಇಲ್ಲಿಗೆ ಜಾಯ್ನ್ ಆಗಿದೆ ಸರ್ ಇದು.
ಹಾ. ಹ್ಮ್.
ಇದೇನಾಗುತ್ತೆ ಅಂದ್ರೆ ಇಲ್ಲಿ ಜಾಯ್ನ್ ಆದ್ಮೇಲೆ ಇದು ಕಟ್ ಮಾಡಿದ್ದಾರೆ.
ಹ್ಮ್.
ಕಟ್ ಮಾಡಿ ಈ ಡೋರ್ ಓಪನ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಒಳಗಡೆ ಒಂದು ಡೋರ್ ಇದೆಯಲ್ಲ,
ಈ ಡೋರ್
ಹ್ಮ್.
ಲಾಕ್ ನೀಟಿ ಓಪನ್ ಮಾಡಿ.
ಇದನ್ನ ಓಪನ್ ಮಾಡ್ಬಿಟ್ಟು
ಈಗ ಏನೇನು ವಸ್ತುಗಳು ಹೊತ್ಕೊಂಡು ಹೋಗಿದ್ದಾರೆ ಏನಾರು?
ಏನು
ಉಂಡಿ ಇಟ್ಟಿದೆ ಸರ್ ಅಷ್ಟೇ.
ಎತ್ಕೊಂಡು ಹೋಗಿದಾರೆ ಅದನ್ನ?
ಉಂಡಿ ಎತ್ತಿ ಇಲ್ಲಿ ಹೊರಗಡೆ ಎತ್ತು ಓಪನ್
ಹೊರಗಡೆ ಅಲ್ಲಿ ಇಡ್ತಾ ಇದ್ವಿ ಉಂಟು.
ಹಾ.
ಮಾಡಿದ್ದಾರೆ.
ಹಾ.
ಓಪನ್ ಮಾಡ್ಬಿಟ್ಟು
ಅಲ್ರಿ, ಏನ್ ತಗೊಂಡೋಗಿದ್ದಾರೆ ಕಳ್ಳರು ಬಂದವರು? ಸುಮ್ನೆ ನೋಡಕ್ ಬಂದಿದ್ರೇನು ಬಡ್ಡಿ ಮಕ್ಕಳು?
ಏನು
ದುಡ್ಡು ತಗೋಗಿದ್ದಾರೆ ಸರ್.
ಇದನ್ನ ಸರ್,
ಹಾ.
ದುಡ್ಡು ತಗೋಗಿದ್ದಾರೆ ಕ್ಯಾಶ್.
ಏನಂತಂದ್ರೆ ಹುಂಡಿ ಮುಂದೆ ಇಡ್ತಾ ಇದ್ವಿ ಅಲ್ಲಿ, ಅದು ನೋಡ್ತಾ ಇದ್ವಿ, ಯಾವಾಗ ನೋಡ್ತಾ ಇದ್ವಲ್ಲ, ಹಾಗೆ ಅದು ನಿತ್ಯ ಸಾಯಂಕಾಲ ಮಾತ್ರ ಹೋಗಿ ಇಟ್ಟು ಹೋಗೋರು.
ಹಾ. ಹ್ಮ್. ಹ್ಮ್.
ಇದು ಇಲ್ಲಿದೆ ಅಂತ ಗೊತ್ತಾಗಿರೋದ್ರಿಂದ ಅವರು ಇದನ್ನು ಹೊಡೆಯಕ್ಕೆ ಟ್ರೈ ಮಾಡಿದ್ರು.
ಈಗ ಫಿಂಗರ್ ಪ್ರಿಂಟ್ಸ್.